ಓಂ ನಮೋ ಭಗವತೆ ವಾಸುದೇವಾಯ. ನವರಾತ್ರಿಯ ಶುಭಾಶಯಗಳು ಎಲ್ಲರಿಗೂ. ನವರಾತ್ರಿಯ ಒಂದು ಸ್ಥಿತಿಯಲ್ಲಿ ದುರ್ಗಾದೇವಿಯ ಒಂದು ಅವತಾರದಲ್ಲಿ ನಾವು ಬ್ರಹ್ಮಚಾರಿಣಿ ಯೋಗವನ್ನು ಪರಿಚಯಿಸ್ಕೊಳ್ತಾ ಹೋಗೋಣ. ಇಲ್ಲಿ ಬ್ರಹ್ಮಚಾರಿಣಿ ಯೋಗ ಅಂತ ಹೇಳಿದಾಗ ತಾಯಿಯ ಒಂದು ಜ್ಞಾನ ಗ್ರಹಿಕೆಯ ಸಾಧನೆಯಲ್ಲಿ ಇರುವವರಿಗೆ ರಕ್ಷಣಾ ವಲಯವನ್ನು ಕೊಡುವಂತಹ ಸ್ಥಿತಿ ಅಂತ ಇಲ್ಲಿ ಹೇಳ್ತೀವಿ. ಅಂದರೆ ಬ್ರಹ್ಮಚರ್ಯ ಅಂತ ಹೇಳಿದಾಗ ಅವರು ತಮ್ಮ ಜ್ಞಾನಾಭ್ಯಾಸದಲ್ಲಿ ಸಾಧನೆಗಳಲ್ಲಿ ಕುಳಿತಾಗ ಯಾವುದೇ ರೀತಿಯಾದಂತಹ ಮನಸ್ಸಿನಲ್ಲಿ ಯಾವುದೇ ವಿಕೇಂದ್ರೀಕರಣಕ್ಕೆ ಹೋಗದೆ ಅವರ ಆಲೋಚನೆಗಳನ್ನು ಮತ್ತು ಅವರ ಜ್ಞಾನ ಶಕ್ತಿಯನ್ನು ಕೇಂದ್ರೀಕೃತ ಮಾಡಿಕೊಂಡು ನಿಶ್ಚಲವಾದಂತಹ ಒಂದು ಆಲೋಚನೆಯಲ್ಲಿ ನಿರ್ಮಲವಾದಂತಹ ಒಂದು ಭಕ್ತಿ ಸಾಧನೆಯಲ್ಲಿ ಹೋಗೋದಕ್ಕೆ ಇಲ್ಲಿ ಅವಕಾಶ ಆಗುತ್ತೆ. ಬ್ರಹ್ಮಚಾರಿಣಿ ಅಂತ ಹೇಳಿದಾಗ ಆಕೆ ತಪೋವನದಲ್ಲಿ ಕುಳಿತಿರುವಂತಹ ಒಂದು ಜ್ಞಾನ ಸಾಧನಾ ಯೋಗದಲ್ಲಿರುವಂತಹ ಅಧಿದೇವತೆ. ಆಕೆ ಶಕ್ತಿಯನ್ನು ರಕ್ಷಣೆಯನ್ನು ಹೇಗೆ ಕೊಡ್ತಾಳೆ ಅಂತ ಹೇಳಿದಾಗ ಅವಳು ಜಗತ್ತಿನ ಹಿತಾಸಕ್ತಿಯಲ್ಲಿ ಬೆಳಗುವಂತಹ ಆತ್ಮಗಳಿಗೆ ಯಾವೆಲ್ಲ ಸಾಧಕರು ತಾವು ತಮ್ಮ ಬ್ರಹ್ಮಚರ್ಯ ಯೋಗದಲ್ಲಿ ಸಾಧನೆಗೆ ಕುಳಿತಿರ್ತಾರೆ ಮತ್ತು ಅವರು ಬ್ರಹ್ಮತ್ವವನ್ನು ಕಾಪಾಡಿಕೊಂಡು ಅವರು ಜಗತ್ತಿಗೆ ಹಿತೈಷಿಗಳಾಗಿ ಅವರು ಒಂದು ಅಷ್ಟು ಶಕ್ತಿಯನ್ನು ತುಂಬಿಕೊಡ್ತಾ ಇರ್ತಾರೆ. ಅಂತಹವರಿಗೆ ಆಕೆ ರಕ್ಷಣಾ ಕವಚದಂತೆ ತನ್ನ ಶಕ್ತಿಯನ್ನು ಕೊಡ್ತಾ ಇರ್ತಾಳೆ. ಆಕೆಯ ಒಂದು ಶಕ್ತಿಯ ವಲಯದಲ್ಲಿ ಅವರ ಆತ್ಮಗಳು ಮತ್ತು ಅವರ ಸಾಧನಗಳು ಪರಿಪೂರ್ಣವಾಗಿ ಬ್ರಹ್ಮತ್ವದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅನಾನುಕೂಲಕ್ಕೆ ಮತ್ತು ಒಂದು ಅವ್ಯವಸ್ಥೆಗೆ ಹೋಗದಿರ ವ್ಯವಸ್ಥಿತವಾದಂತಹ ಶಕ್ತಿಯನ್ನು ಕೂಡಿಸಿಕೊಡುವಂತಹ ಶಕ್ತಿ ಬ್ರಹ್ಮಚಾರಿಣಿಯಾಗಿರ್ತಾರೆ. ಆ ಬ್ರಹ್ಮಚಾರಿಣಿ ಯೋಗದಲ್ಲಿ ಮಹಾದುರ್ಗಾದೇವಿಯು ನಾನಾ ರೂಪದಲ್ಲಿ ಶಿಶುವಾಗಿ ಒಂದು ಆತ್ಮಯೋಗವನ್ನು ಮತ್ತು ಯೋಗದಲ್ಲಿ ಆತ್ಮಯೋಗವನ್ನು, ಜ್ಞಾನದಲ್ಲಿ ಆತ್ಮಶಕ್ತಿಯನ್ನು ಬೆಳಗಿಸಿಕೊಡ್ತಾ ಮತ್ತು ಬೆಳೆಸ್ಕೊಡ್ತಾ ಆಕೆ ರಕ್ಷಣಾ ಕವಚವನ್ನು ಕೊಟ್ಟಿರ್ತಾಳೆ. ಆಕೆಯಲ್ಲಿ ನಾವು ಸಂಕಲ್ಪಿಸಬೇಕು. ಹೇಗೆ ಸಂಕಲ್ಪಿಸಬೇಕು? ತಾಯಿ, ಈ ಬ್ರಹ್ಮತ್ವವನ್ನು ಕಾಯ್ಕೋ, ಮತ್ತು ನನ್ನಲ್ಲಿ ಯಾವುದೇ ರೀತಿಯಾದಂತಹ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ರಾಗ ದ್ವೇಷಗಳಿಗೆ ಹೋಗದಂತೆ, ಅಸೂಯೆ ಮತ್ತು ಯಾವುದೇ ರೀತಿಯಾದಂತಹ ಅನಾರೋಗ್ಯದ ಛಾಯೆಗಳು ಮತ್ತು ಕೆಟ್ಟ ಆಲೋಚನೆಗಳ ಒಂದು ಆ ಛಾಯೆಗಳು ಮೂಡದಂತೆ ನನಗೆ ಒಳ್ಳೆತನದಲ್ಲಿ ನನ್ನ ಚೈತನ್ಯವನ್ನು ಕೂಡಿಸ್ಕೊಳ್ಳೋದಕ್ಕೆ, ನನ್ನ ಗುರಿಯ ಕಡೆಗೆ ತಲುಪೋದಕ್ಕೆ ನೀನು ನನಗೆ ಅನುಗ್ರಹಿಸು ತಾಯಿ, ಅನುಕೂಲಿಸು ಅಂತ ಹೇಳಿ ಬ್ರಹ್ಮಚಾರಿಣಿ ಒಂದು ದುರ್ಗಾದೇವಿಯ ಬ್ರಹ್ಮಚಾರಿಣಿ ಶಕ್ತಿಯಲ್ಲಿ ನಾವು ಒಂದು ಸಂಕಲ್ಪಿಸಬೇಕು. ಈ ರೀತಿಯಾದಂತಹ ನಾನಾ ಸಂಕಲ್ಪಗಳನ್ನು ಪಡಿತಾ ಆ ದೇವಿಯ ಕೃಪೆಯನ್ನು ಪಡಿತಾ ಮುಂದಕ್ಕೆ ಸಾಗ್ತಾ ಇರಿ. ಇನ್ನಷ್ಟು ದುರ್ಗಾದೇವಿಯ ಒಂದು ಅವತಾರದ ಬಗ್ಗೆ ಮತ್ತು ಅವರಲ್ಲಿ ಹೇಗೆ ಸಂಕಲ್ಪಿಸಬೇಕು, ಯಾವ ಶಕ್ತಿಯ ಕೂಡಿಕೆ ಇದೆ, ಯಾವ ವ್ಯವಸ್ಥೆಯಲ್ಲಿ ಆಕೆ ಪಾಲನೆ ಮಾಡ್ತಾ ಇದ್ದಾಳೆ, ಪೋಷಣೆ ಮಾಡ್ತಾ ಇದ್ದಾಳೆ, ಜಗತ್ತನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಸತ್ಯೋಹಂ ಶುಭೋಹಂ ಅಮೃತೋಹಂ.